Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ಈರುಳ್ಳಿ ತುಂಬಿದ್ದಂಥ ಲಾರಿಯ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಈರುಳ್ಳಿ ಮೂಟೆಗಳನ್ನು ಸರಿಸಿ ನೋಡಿದ್ರೆ ಶ್ರೀಗಂಧದ ಕಟ್ಟಿಗೆಗಳಿತ್ತು, ಶ್ರೀಗಂಧದ ಮರಗಳಿತ್ತು. ಈರುಳ್ಳಿ ಮೂಟೆ ಹೆಸರಲ್ಲಿ ಅಕ್ರಮ ಶ್ರೀಗಂಧ ತುಂಡುಗಳ ಸಾಗಾಟ. ಥೇಟ್ ಸಿನಿಮಾ ಸ್ಟೈಲ್ ಇದು, ಥೇಟ್ ಸಿನಿಮಾ ಸ್ಟೈಲ್. ಶ್ರೀಗಂಧದ ಮರಗಳನ್ನು ಸಾಗಾಟ ಮಾಡ್ತಾ ಇತ್ತು. ಟೆಂಪೋ ಮೇಲಿನ ಮೂಟೆಯಲ್ಲಿ ಈರುಳ್ಳಿ, ಅದರ ಅಡಿಯಲ್ಲಿ ಶ್ರೀಗಂಧದ ತುಂಡು. ಖಚಿತ ಮಾಹಿತಿ ಆಧಾರದ ಮೇಲೆ ಈ ಶ್ರೀಗಂಧ ಕಳ್ಳರ ಆರೋಪಿಗಳ ಬಂಧನ ಆಗಿದೆ. ಆಂಧ್ರದ ಕಾಡು ಪ್ರದೇಶದಲ್ಲಿ ಶ್ರೀಗಂಧ ಕಳ್ಳತನ ಮಾಡಿಕೊಂಡು ಅಕ್ರಮ ಖರೀದಿ ಮಾಡಿ ಆಂಧ್ರದ ಕರ್ನೂಲಿನಿಂದ ಬೆಂಗಳೂರಿಗೆ ಶ್ರೀಗಂಧವನ್ನು ಈ ಗ್ಯಾಂಗ್ ತರ್ತಾ ಇತ್ತು. ಬೆಂಗಳೂರಿನ ಡೀಲರ್ ಒಬ್ಬನೊಂದಿಗೆ ಸಂಪರ್ಕದಲ್ಲಿತ್ತು ಈ ಗ್ಯಾಂಗ್. ಡೆಸ್ಟಿನೇಷನ್ಗೆ ರೀಚ್ ಆಗಬೇಕು ಅನ್ನುವಷ್ಟರಲ್ಲಿ ಪೊಲೀಸರ ಕೈಗೆ ಲಾಕ್ ಆಗಿದ್ದಾರೆ. ನಾಕಾಬಂದಿ ಹಾಕಿ ತಪಾಸಣೆ ಮಾಡಿ ನಾಲ್ವರನ್ನು ಬಂಧಿಸಿದ್ದಾರೆ. ಪೊಲೀಸರು 1 ಕೋಟಿಗೂ ಅಧಿಕ ಮೌಲ್ಯದ ಶ್ರೀಗಂಧದ ತುಂಡುಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. 1 ಕೋಟಿಗೂ ಅಧಿಕ ಮೌಲ್ಯ ಅಂದರೆ ಅದು 750 ಕೆಜಿ ಶ್ರೀಗಂಧದ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಒಟ್ಟು 18 ಬ್ಯಾಗ್ಗಳು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. 18 ಬ್ಯಾಗ್ಗಳಲ್ಲಿ ಈ ಮರಗಳ ತುಂಡುಗಳನ್ನು ಜಪ್ತಿ ಮಾಡಲಾಗಿದೆ. ಆರೋಪಿಗಳಾದಂಥ ಶೇಖ್ ಫಾರೂಕ್, ಶೇಖ್ ಶಾರುಖ್, ಶೇಖ್ ಅಬ್ದುಲ್ಲಾ ಕಲಾಂ, ಪರಮೇಶ್, ರಾಮ್ ಭೋಪಾಲ್ ಅಂತ ಹೇಳಿ ಬಂಧಿತ ಆರೋಪಿಗಳಾಗಿದ್ದಾರೆ. ಇದು ಪುಷ್ಪ.